ಆಹಾ, ಏ ಒನ್ ಹುಣ್ಣಿಮೆ. ಓ ಏ ಅವಳಿ ಜವಳಿ
ಬಂದ ಸಾರ್. ತಂದೆ ಸಾರ್.
ಬನ್ರ ಬೇಗ. ಫೂಲಿಶ್ ಫೆಲೋ, ನಾನ್ ರುಚಿ ನೋಡೋಕ್ ಮೊದಲೇ ಬಾಟ್ಲ್ ಎಲ್ಲ ಮಾಡ್ಬಿಟ್ಟಿಯಲ್ಲ.
ಹೆಣ್ಣಿನ ತುಟಿಗೂ ಹೆಂಡದ ಬಾಟ್ಲಿಗೂ ಎಂಜ್ಲು ಕಟ್ಟಿಲ್ಲ ಅಂತ ಅವತ್ತು ನೀವೇ ಅಪ್ಪಣೆ ಕೊಡ್ಸಿದ್ರಲ್ಲ ಸಾರ್.
ಅದು ಏ ಒಂದಾಗಿ ಎರಡು ಪೆಗ್ ಬಿದ್ದ ಮೇಲೆ ಕಾಣೋ. ಎಲೆ ಎಲೆ
ಸಾರ್, ನಿಮ್ ಕಣ್ ತಪ್ಪಿಸಿ ಕದ್ದು ಸೀಲ್ ಹೊಡಿಯೋ ಬುದ್ಧಿ ಈ ಅವಳಿ ಜವಳಿಗಂತೂ ಇಲ್ಲ ಸಾರ್.
ಹಾಕು. ಏ ಒಂದ್ ಬಡ್ಡಿ ಮಗನ್ ಸ್ಕಾಚ್ ಸ್ಕಾಚೆ. ಹುಣ್ಣಿಮೆ ಹೋಗಿ ಅಮಾವಾಸ್ಯೆ ಬರ್ತಾ ಇದೆ, ಎಲ್ಲೋ ಕುಡಿಯಾ
ಬಂದೆ ನನ್ ನೋಡಿಯಾ.
ಯಾಕೋತಳ?
ಪ್ರತಿ ಹುಣ್ಮೆಗೂ ತಮಗ್ ತರಾವರಿ ಹೆಣ್ಬೇಕು, ಅದಕ್ಕೆ ಒಸಿ ತಡ ಆಯ್ತು ಒಡಿಯ.
ಎಲ್ಲಿದ್ದಾಳೆ?
ಮಾಮೂಲಿ ಜಾಗದಲ್ಲಿ ಒಡಿಯ.
ಮಂಟೇಸ್ವಾಮಿ ಅವ್ರು ಎಲ್ಲೋದ್ರ?
ಆ ಮಂಟೈ ಸ್ವಾಮಿಯವರಿಗೆ ಕೈ ಕಾಲಿಗೆ ಬೇಡಿ ಹಾಕಿ ಲಾಕಪ್ ನಲ್ಲಿ ಹಾಕಿದ್ದಾರೆ.
ಯಾಕ?
ಯಾಕೆ ಅಂದ್ರೆ ನಿಂಬೆ ಹಣ್ಣಂತ ಒಂದು ಹುಡುಗಿನ ಖರೀದಿ ಮಾಡಿದ್ದಕ್ಕೆ. ಈಗ ಈ ಡಿಪೋನೆಲ್ಲ ನಡೆಸ್ತಾ ಇರೋದು ನಾನೇ. ನೀನು ದೊಡ್ಡ ನಿಯತ್ತಿನ ಮನುಷ್ಯ ಅಂತ ಹೇಳಿದ್ದಲ್ಲ, ಈಗ ಈ ಮಾಲ್ನ ನೀನೇನ್ ಮಾಡ್ತೀಯ?
ಆವತ್ತು 100 ರೂಪಾಯಿ ಕೊಡ್ತೀನಂತ ನೀನೇ ಹೇಳ್ದಲ್ಲ ಸ್ವಾಮಿ, ತಗ.
ಆವತ್ತು 100, ಇವತ್ತು 50.
50 ಬಾರಿ ಕಡಿಮೆ ಆಗ್ತೈತಿ ಸ್ವಾಮಿ. ಆ ಮಂಟೆ ಸ್ವಾಮಿ ಕೊಟ್ಟಂಗೆ 80 ಕೊಟ್ಬಿಡು.
ಇವತ್ತು ನೀನಾಗ್ ನನ್ ಕಾಂಪೌಂಡ್ ಬಂದಿದ್ದೀಯಾ, ನಾನ್ ಕೊಟ್ಟಷ್ಟು ನೀನ್ ತಗೋಬೇಕು.
ಈ ಊರ್ನಾಗೆ ನೀನೊಬ್ಬನೇನ ಸೌದಿ ಖರೀದಿ ಮಾಡೋಣ, ಸಾನೆ ಮಂದಿ ಅವ್ರೆ ಮಾರ್ಕತಿನ್ ಬಿಡ.
ಏಯ್ ನಿಲ್ಲ, 100 ಕೆರೆ ನೀರ್ ಕುಡ್ದಿರೋ ಈ ನೀಲ್ಕಂಠಪ್ಪನ್ ಕಾಂಪೌಂಡ್ ಒಳಗ್ ಬಂದು ಮಾಲು ನಾನಾ ಕೊಟ್ರೆ ಉಂಟು, ಇಲ್ದೆ ಹೋದ್ರೆ ಇಲ್ಲ.
ಸಾವಿರಾರು ದಿಮ್ಮಿ ಹೊಡೆದಿರೋ ತೋಳಿದು ನನ್ನ ಕಟ್ಟಿಗೆ ನಾನು ವಾಪಸ್ ತಗೊಂಡು ಹೋಯ್ತೀನಿ. ಅದ್ ಹೆಂಗ್ ತಡಿತೀಯೋ ಈ ಕಾಡ್ ಮನ್ಸ ನೋಡ್ತಾನೆ.
ನೀನು ನೋಡ್ತೀಯಾ? ಏಯ್, ಈ ಕಾಡ್ ಮನುಷ್ಯನ್ಗೆ ಒಂದ್ ನಯಾ ಪೈಸಾ ಸಿಕ್ತಂಗೆ ಸೌದೆ ಎಲ್ಲ ಒಳಗಾಕ್ರ.
ಮೈ ಮ್ಯಾಗ ಕಣ್ಜ ಕುಂತ್ ಕಚ್ಚಿದ್ರು ಹೊಡೆದಿರೋ ಮಗ ನಾನು. ಈ ನಾಡ್ ಜನ ಈ ಕಾಡ್ ಮನ್ಸನ್ ಮೈ ಮ್ಯಾಗ್ ಬಿದ್ದ ಕೆಣಕಿದ್ರೆ ಬುಟ್ಟೆನ? ಬಂದ್ರ ನನ್ನ ಮಕ್ಕಳ.
ಏನಂದಿ? 100 ಕೆರೆ ನೀರ್ ಕುಡದ ನೀಲಕಂಠಪ್ಪನ ಕಾಂಪೌಂಡ್ ಬಂದ ಮಾಲೆ ಹೊರಗೋಗಲ್ಲ ಅಂದ್ಯಾ? ಈಗ ನಿನ್ನ ಸೌದೆ ಕಡ್ದಂಗ್ ಕಡ್ದ ಗಾಡಿಗೆ ಹಾಕೊಂಡು ಹೋಗ್ತೇನ.
150 ಕೊಡ್ತೀನಿ, 200 ಕೊಡ್ತೀನಿ, 200
ನಾನ ನಿಯತ್ತಿನ ಕಾಡು ಮನ್ಸ, ನಾ ಕೇಳಿದ್ 100 ಅಷ್ಟೇ ಕೊಡ ಸಾಕ. ಹಾ ಹಾ.
ಕೊಡ್ತೀನಿ.
ಏನ ಈ ಬಟ್ಲು ನಿಂದ ತಾಯಿ?
ಹೌದಜ್ಜಿ, ನಾನ್ ಓದಿದ ಸ್ಕೂಲಲ್ಲಿ ಖೋಖೋ ಆಟದಲ್ಲಿ ಗೆದ್ದಿದ್ದು. ಇದು ಇಲ್ಲಿಗೆ ಹೇಗ್ ಬಂತು?
ಕಲ್ಲೂರಪ್ಪನಿಗ್ ಜೇನೆರಿಯಕ್ಕೆ ಅಂತ ನಮ್ ಮಂಜ ಪೊಟ್ಣದಿಂದ ತಂದಿದ್ದು ಕಣವ್ವ. ನೋಡ್ದ, ಅವನು ಏನ್ ಕಮ್ಮಿ ಇಲ್ಲ. ನೀ ಬರೋಕ್ ಮುಂಚೆನ ನಿನ್ ಬೆಳ್ಳಿ ಬಟ್ಲು ತಂದು ಮಾಡಾಗ್ ಮಡ್ಗವನಲ್ಲ. <laughs> ಇದಕ್ಕೆ ಮಗ ಋಣ ಅನ್ನೋದು. ನಮಗ ಗೊತ್ತಿಲ್ದ ಆ ಶಿವ ಹಾಕಿರೋ ನಂಟಿನ ಗಂಟು ಕಣವ್ವ.
ಬರಬೇಕು ಬರಬೇಕು, ಸಿರಿ ಬರುವ ಸಮಯದಲ್ಲಿ ನಾರಿ ನಕ್ಕು ಪಕ್ಕಕ್ಕೆ ಬರುವುದುಂಟು. ಚಮಕಿ ನಮ್ಮವಳಲ್ವೋ, ನಿನಗೆ ಎಂಥದ್ದು ಬೇಕು?
ನಾನೇ ನಿಮ್ಮೋಳಾದ್ಮೇಗೆ ನನಗೇನೇನ್ ಬೇಕು ಅಂತ ನಿಮ್ಗೆ ಗೊತ್ತೈತಲ್ಲ ಸ್ವಾಮಿ.
ಗೊತ್ತುಂಟು ಗೊತ್ತುಂಟು, ನಿನಗೆ ಎಂಥದ್ದು ಬೇಕು ಅಂತ ನನಗೆ ಗೊತ್ತುಂಟು. ನನಗೆ ಎಂಥದ್ದು ಬೇಕು ಅಂತ ನಿನಗೆ ಗೊತ್ತುಂಟಲ್ಲವೋ? <laughs> ಹಾಯ್, ಸತ್ಯ ಹೇಳ್ತೇನೆ, ನಿನ್ನಲ್ಲಿ ನೋಡಲಿಕ್ಕೆ ಎಂಥದೋ ವಿಶೇಷ ಗಮ್ಮತ್ತುಂಟು.
ಮೆತ್ತಗ್ ಮಾತಾಡು, ಒಳಗ ಅಮ್ಮವ್ರು ಕೇಳಿದ್ರ ನಿನ್ ಜೀವ ಕಿಮ್ಮತ್ ತುಳಿಯಕ್ಕಿಲ್ಲ.
ಓಯ್, ಒಂದೇ ಒಂದು ಗಂಟೆ ನೀ ಸಿಕ್ಕಿದ್ರೆ ಒಂಟಿ ಸಾಯೋವರೆಗೂ ತಾಂಬೂಲ ಗ್ಯಾರಂಟಿ.
ಜವಳಿ, ಒಂದ್ ಐಡಿಯಾ.
ಏನು?
ಹೇಗೂ ಇವತ್ತು ಡ್ಯೂಟಿಗೆ ಚಕ್ಕರ್ ಹಾಕಿದೀವಿ, ಇಬ್ರು ಸೇರಿ ಕೆರೆಗೆ ಹೋಗಿ ಮೀನ್ ಹಿಡಿಯೋಣವಾ?
ಮೀನು? ಒಳ್ಳೆ ಐಡಿಯಾ, ನಾನು ಈಗಲೇ ರೆಡಿ.
ಹಾಗಾದ್ರೆ ಬಂಗ್ಲೆಗೆ ಹೋಗಿ ನೀನು ಗಾಳ ಎತ್ಕೊಂಡ್ ಬಂದ್ಬಿಡು, ನಾನು ಕೆರೆ ದಡದಾಗೆ ಎರೆ ಹುಳ ಹಿಡಿತಾ ಇರ್ತೀನಿ.
ನೀನು ಎರೆಹುಳ ಹಿಡಿತಾನೆ ಇರು, ನಾ ಸಮಯ ನೋಡಿ ಮೀನ್ನೇ ಬುಟ್ಟಿ ಹಾಕೊಂಡ್ಬಿಡ್ತೀನಿ.
ಏ ಅದ್ಯಾಕಂಗ್ ಬಡ್ಕೊಂತಿ? ಸೊಪ್ಪು ಕಡ್ದ್ ಮೇಯ್ತೀನಿ ಸುಮ್ಕಿರ.
ನೀನ್ ಕೈಯಾರೆ ತಿನ್ಸಿದ್ರೆ ಸೊಪ್ಪೇನು ಚಮ್ಕಿ, ಒಂದು ಮೊರ ಉಪ್ಪು ಕೊಟ್ರು ತಿಂತೀನಿ.
ಅವಳಿ ಸ್ವಾಮಿ, ನಿನ್ಗೇನ್ ಬಂತಪ್ಪ ಈ ಗತಿ? ಎಲ್ಲೋಯ್ತ್ ನನ್ ಮೇಕೆ ಮರಿ?
ನನ್ನೇ ನಿನ್ ಮ್ಯಾಕೆ ಮರಿ ಅಂತ ತಿಳ್ಕೊಂಡು ಸಾಕೋ.
ಅದು ಸಾಕಕ್ ತಂದಿರೋ ಮೇಕೆ ಮರಿ ಅಲ್ಲ ಸ್ವಾಮಿ, ನಮ್ಮಪ್ಪ ಮುರುವ ಮಾರವನ್ ತಾಯಿಗೆ ಬಲಿ ಕೊಡಕ್ ಬಿಟ್ಟಿರೋ ಮೇಕೆ ಮರಿ. ಅರಶಿನದಾಗ ಕಣ್ಣಿ ಕಾಣಿಸ್ಲಿಲ್ವಾ?
ನಿಂಗೆ ನಿನ್ ಮೇಲೆ ತುಂಬಾ ಪ್ರೀತಿ ಚಮ್ಕಿ, ಅದಕ್ಕೆ ಹೊಲಿಸ್ಕೊಳ್ಳೋಣ ಅಂತ ನಿನ್ ಮ್ಯಾಕೆ ಮರಿ ನಾಟಕ ಆಡ್ದೆ.
ನಾಟ್ಕದ್ ಪಿರೀತಿಲಿ ಭಾಗ್ಯ ಏನ್ ಬತೈತ್ ಸ್ವಾಮಿ? ಈಗ ಮ್ಯಾಕೆ ಮರಿ ನಾಪತ್ತೆ ಆಯ್ತಂದ್ರ ನನ್ ಮಾನ ಹೋಗ್ತೈತಿ. ಮ್ಯಾಕೆ ಮರಿ ಜಾಗದಾಗ ನಮ್ಮಪ್ಪ ಮುರುವನ್ ಕೈಯಾಗ ನಿನ್ ಬಲಿ ಆಗ್ತೈತಿ.
ಕೀಲ ಕೀಲ ಅವಳಿ, ಆಪತ್ನಲ್ಲಿ ಪ್ರಾಣ ಉಳಿಸ್ತವನು ಒಡ ಹುಟ್ಟಿ ತಮ್ಮ ಆದ್ರೂ ಹಡದ ಅಪ್ಪನಿಗೆ ಸಮಾನ. ನಿಯತ್ತಿ ನನಗೆ ಒಕ್ಕತ್ನಲ್ಲಿ ಮಾನ ಉಳಿಸ್ತವನು ಕೈ ಹಿಡ್ದ ಗಂಡಿನ ಸಮಾನ. ನಾನೇ ನಿಂಗ್ ತಕ್ಕ ಯಜಮಾನ. ಚಮ್ಕಿ, ಒಪ್ಪಿಸ್ಕೊ ನಿನ್ ಮೇಕೆ ಮರಿನಾ.
ಲೇ ಜವಳಿ, ಜ್ಞಾಪಕ ಇಟ್ಕೋ, ನಾನು ನಿಮ್ಮ ಅಣ್ಣ, ಮದುವೆ ಮೊದಲು ನಂದೇ ಆಗ್ಬೇಕು. ನಾನು ನಿನಗಿಂತ 2 ನಿಮಿಷ ಮುಂಚೆ ಹುಟ್ಟಿದವನು.
2 ನಿಮಿಷ ಲೇಟ ಹುಟ್ಟಿದ್ರು ನನ್ನ ತಲೆಲಿ 2 ತೊಲ ಬುದ್ಧಿ ಜಾಸ್ತಿ ಇದೆ. ಹೆಣ್ಣು ಒಲಿಸ್ಕೊಳ್ಳೋ ನ್ಯಾಕು ವಯಸ್ಸಾದ ಮಾತ್ರಕ್ಕೆ ಬರಲ್ಲ ಕಣೋ. ಪ್ರೀತಿ ಮಾಡ್ದವಳ ಹೆಸರುನ ಹಗಲು ರಾತ್ರಿ ಜಪ ಮಾಡೋನ್ಗೆ ಬರೋದು. ಏನಂತಿ ಚಮ್ಕಿ?
ಏ ಅನ್ನಕ್ಕೇನೈತಿ, ಲೆಕ್ಕ ಹಾಕ್ತಾ ಇವನಿ.
ನೀನ್ ಏನ್ ಬೇಕಾದ್ರೂ ಲೆಕ್ಕ ಹಾಕೋ. ನಯವಂಚಕನ ಮಾತಲ್ಲಿ ಪ್ರೀತಿ ಹೆಚ್ಚು, ಸತ್ಯವಂತನ ಮಾತಲ್ಲಿ ಸುಖ ಹೆಚ್ಚು. ನಿಂಗೆ ನಮ್ಮಿಬ್ರಲ್ಲಿ ಯಾರ ಮೇಲೆ ಪ್ರೀತಿ ಐತೆ ನೀನೇ ಹೇಳು.
ನನಗೆ ನಿಮ್ಮಿಬ್ರ ಮ್ಯಾಗ ಒಂದೇ ಸಮ ಪ್ರೀತಿ.
ಆ.
ಆ.
ಗಾಬರಿ ಮಾಡ್ಕೊಂಬೇಡಿ. ನಿಮ್ಮಿಬ್ರಾಗ ಯಾರ್ ಮೊದ್ಲು ನಮ್ಮಪ್ಪ ಮುರುಗುನ ಒಪ್ಪಿಸ್ಕೊಂತೀರೋ ಅವನೇ ನನ್ ಗಂಡ. ಈ ಕಾಡ್ನಲ್ಲಿ ನೀವು ನಿಮ್ ಮಗ ಹೀಗ್ ಒಂಟಿಯಾಗಿದ್ದೀರಲ್ಲ ಅಜ್ಜಿ, ನಿಮಗ್ ಬಂಧು ಬಳಗ ನೆಂಟ್ರೆಸ್ಟ್ರು ಯಾರೂ ಇಲ್ವಾ?
ಯಾರು ಯಾಕಿಲ್ಲ ಮಗ, ಎಲ್ಲ ಆಧಾರ. ಹೊಟ್ಟೆ ಕಿಚ್ಚಿನ ಮಂದಿ. ಶ್ರೀರಾಮನಂತ ನನ್ನ ಮಗನಿಗ ಕೀಚಕ ಅಂತ ಹೆಸರು ಕಟ್ಟಿ ಕುಲದಿಂದ ಹೊರಗಾಕ್ಯಾರ. ಅದೊಂದ್ ದೊಡ್ಡ ಕತಿನೇ ಐತಿ ಮಗ. ನೀ ದೊಡ್ಡವಳಾದ್ಮ್ಯಾಕ ಮಂಜನ್ನೇ ಕೇಳ, ಎಲ್ಲ ಗೊತ್ತಾಯ್ತೈತಿ.
ಅಜ್ಜಿ, ನಾನ್ ನಿಮ್ ಮಗನ ಏನಂತ ಕರೀಲಿ?
ನಿನ್ನಂತ ಬುದ್ಧಿವಂತ ಹೆಣ್ಗ ಅದ್ನು ನಾನ್ ಹೇಳ್ಕಡ್ಬೇಕಾ? ಮಾವ ಅನ್ನು, ಬಾವ ಅನ್ನು, ನಿನಗಿಷ್ಟ ಆದಂಗ್ ಕರಿಯವ್ವ.
ಈ ಮಂಜಿನ ಮಾಡ ರಾಜಮಗಲಾಗಿಲ್ಲಪ್ಪ ಅವ.
ಏನ್ ಮಗ?
ಈ ಬಣ್ಣ ಚಿತ್ತಾರ ಯಾರ್ದವ ಕೈವಾಡ?
ಮತ್ತ್ಯಾರ್ ಬರೀತಾರ ಮಗನ? ದ್ಯಾವ ಕನ್ನಿ ಬಂದಾಳಲ್ಲ ಇವತ್ತು. ನೀ ಉಣ್ಣೋ ಊಟನೂ ಅವಳ ಕೈಯಿಂದ ಐತಿ. ರೂಪಿಣಿ,
ಏನಜ್ಜಿ?
ಮಂಜನ್ ಕೈಗ ನೀರ್ ತಕಂಬಾವ.
ಆಯ್ತಜ್ಜಿ.
ಸಸಿ ಬಂದ ಮೇಕೆ ಅವ್ವ ಎಮ್ಮಿಗೆ ಹುಲ್ಲಾಕೋದನ್ನೇ ಮರ್ತು ಬಿಟ್ಲು. ಎಮ್ಮಿ ಎಮ್ಮಿ ಬಾ. ಈ ಪಟ್ಟಣದ ಪುಟ್ಗಿಣಿಗೆ ನಮ್ ಕಾಡ ಮಾಡ ಒಗೈತಾ. ಇನ್ನೇನ್ ಹೆದರ್ಕೋಬೇಡ, ನಿನ್ಗಿಷ್ಟ ಬಂದಷ್ಟು ಕಾಲ ನಮ್ಮ ಅಣ್ಣಾಗಿರೋ. ಈ ಮಂಜನ್ ಒಳ್ಳ ಉಸಿರ ಗಂಟ ನೀನೊಂದು ಕೂದ್ಲು ಕೊಂಕಾಗಿಲ್ಲ ಗೊತ್ತಾ?
Thanks ಮಾವ.
Thank ಮಾಮ. ನಾನ ಬಂದಾಗ ಬೆದರಿದ ಹುಲ್ಲೆ ಹಂಗಿದ್ಲು, ಈಗ ಎಲ್ಲಿಂದ ಬಂತು ಇಷ್ಟೊಂದು ಚಮಕ್? ಇದು ನಮ್ಮ ಮಾವನ್ ತಯಾರಿ ಐತಿ.
ಏನ್ ಮಗ?
ಬಾ, ನಿಂಗ ಹೆಂಗ ಒಸಿ ಬಟ್ಟಿ ತಂದವನಿ ಒಪ್ತೈತ ನೋಡ್ಕ. ದಾ ಹೇಳ್ಕ.
ಸರಿಯಾಗೇ ಇದೆಯಲ್ಲ ಅಜ್ಜಿ. ಮಾವಂಗೆ ನನ್ನ ಅಳತೆ ಹೇಗ್ ಗೊತ್ತಾಯ್ತು?
ಇದಕ್ಕೇನು ಓದು ಬರ ಕಲಿಬೇಕಾ? ನಿನ್ನಷ್ಟೇ ಒಂದು ಪುಟ್ಟ ಹುಡುಗಿನ ತೋರಿಸಿ ಇದ್ರ ಅಳತೆ ಆಗ 4 ದ್ರುಸು ಕೊಡು ಅಂತ ಕೇಳ್ದೆ, ಕೊಟ್ಟ ತಂದೆ.
ನೋಡ್ದ ಯವ್ವ, ನನ್ನ ಮಗ ಎಂತ ಚಾಲಾಕದಾನ.
ಅವ್ವ ಹೋಯ್ತಾ ಬರ್ತಾ ಆರ್ ಅರ್ಧಾರಿ ಬಂಡಿ ಎಳ್ದವ್ನಿ, ಹೊಟ್ಟೆ ತಾಳ ಆಗ್ತೈತೆ. ಒಸಿ ಉಣ್ಣ ಕೆಡು, ಉಂಡು ಬಿದ್ದ ಅಂದ್ರೆ ಬೆಳಗ್ಗೆ ಹೇಳೋದ ಬರ್ನ.
ಆಯ್ತು ಮಗ, ಇದನ್ನಲ್ಲಿಟ್ಟ ಮಾವಂಗ ಇವತ್ ನೀನ ಬಡ್ಸ.
ಆಯ್ತಜ್ಜಿ.
ಶೋಭಾ ಪುಟ್ಗಿಣಿ ಚೆನ್ನಾಗೇ ಮಾಡಾಳೆ, ಹಬ್ಬದೋಟ ಉಂಡಂಗಾತ.
ಮಾವ,
ಏನ
ನೀನ್ ತಂದ್ಕೊಟ್ ಬಟ್ಟೆ ತುಂಬಾ ಚೆನ್ನಾಗಿದೆ. Thanks. Good night, sweet dreams.
ಈ ಟಾಂಕ್, ಈ ಗುಡನಾಟ, ಈ ಡಿಡಿಮ್ ಅಂದ್ರೇನೆ ಅಂದ್ರೆ?
ಹಾಗಂದ್ರೆ ರಾತ್ರಿ ಚೆನ್ನಾಗಿ ನಿದ್ರೆ ಬರ್ಲಿ, ಒಳ್ಳೊಳ್ಳೆ ಕನಸು ಬೀಳ್ಲಿ ಅಂತ.
ಕನ್ಸ ನಂಗ ಹೈ ಹೈ ಹೈ.